ಸ್ನೇಹಿತರೆ, ಈ ಹಿಂದೆ ಕತ್ತೆಗಳು ಸರ್ ಕತ್ತೆಗಳು ಅಂತ ಒಂದು ಸಿನಿಮಾ ಬಂದಿತ್ತು. ನಟ ರಮೇಶ್, ಎಸ್ ನಾರಾಯಣ್, ಮೋಹನ್, ಕೋಮಲ್ ಇವರ ಹಾಸ್ಯ ನೋಡಿ ನಾವು ನಕ್ಕಿದ್ದೇ ನಕ್ಕಿದ್ದು ಅಲ್ವಾ? ಕತ್ತೆಗಳು ಅಂದರೆ ಮೂಗು ಮುರಿಯುವ ಕಾಲ ಬಂದಿತ್ತು. ಸರಿಯಾಗಿ ಓದದವರಿಗೆ, ಕೆಲಸ ಮಾಡದವರಿಗೆ ನೀ ಕತ್ತೆ ಕಾಯಕ್ ಲಾಯಕಲೆ ಅಂತ ಬೈತಿದ್ರು ಅಲ್ವಾ? ಯುವಕರಿಗೆ ಮಾದರಿ ಎಂಬಂತೆ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಯುವ ವಿಜ್ಞಾನಿ ಓದಿದ್ದು M S C A G P H D, ಆದರೆ ಮಾಡುತ್ತಿರುವುದು ಕತ್ತೆ ಸಾಕುವ ಫಾರಂ. ಕತ್ತೆ ಸಾಕುವುದರಿಂದ ಏನೆಲ್ಲ ಲಾಭ ಎಂಬುದನ್ನು ಅವರಿಂದಲೇ ಕೇಳೋಣ ಬನ್ನಿ.
ಡಾಕ್ಟರ್ ರಂಗೇಗೌಡ ಅಂತ, B S C agriculture, M S C agriculture economics, P H D ಮಾಡಿದ್ದೀನಿ. ಗೋಲ್ಡ್ ಮೆಡಲ್ ಕೂಡ ತಗೊಂಡಿದ್ದೀನಿ. ನೀವು ಅನ್ಕೊಂಡಿರ್ತೀರಾ ಡಾಕ್ಟರೇಟ್ ತಗೊಂಡಿದ್ದಾರೆ, ಎಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ಬೋದು ಅಥವಾ ಸೈಂಟಿಸ್ಟ್ ಆಗಿರ್ಬೋದು ಅಂತ. ಬಟ್ ಅದೆಲ್ಲ ಬಿಟ್ಬಿಟ್ಟು ನನಗೆ ನಾನು ಕತ್ತೆ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ನಾನು ನೂರ ಇಪ್ಪತ್ತು ಕತ್ತೆನ ಸಾಕ್ತಾ ಇದ್ದೀನಿ. ಇದರಲ್ಲಿ ಮುಖ್ಯವಾಗಿ ಅಲಾರಿ, ಕಾತ್ಯವಾಡಿ, ಲೋಕಲ್ ಕತ್ತೆಗಳನ್ನ ನಾನು ಸಾಕ್ತಾ ಇದ್ದೀನಿ. ಕತ್ತೆಯಿಂದ ಹೆಂಗ್ ಆದಾಯ ಸಿಗ್ತಾ ಇದೆ? ಪ್ರತಿದಿನ ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ಹಾಲು ಸಿಗ್ತಾ ಇದೆ ನನಗೆ ಕತ್ತೆಯಿಂದ. ನೀವು ನೋಡ್ಬೋದು, ಒಂದ್ ಲೀಟರ್ಗೆ ಸಾವಿರ ರೂಪಾಯಿಂದ ಹಿಡಿದು ಐದ್ ಸಾವಿರ, ಹತ್ತು ಸಾವಿರ ತನಕ ಮಾರ್ಕೆಟ್ ಅಲ್ಲಿ ಇದೆ. ಅದು ಬಿಡಿ ರೇಟು. ಆದ್ರೆ ನಮಗೆ ಕತ್ತೆ ಹಾಲಿಂದ ಆದಾಯ ಪ್ಲಸ್ ಅದು ಗೊಬ್ಬರದಿಂದ ಆದಾಯ ಮತ್ತೆ ಬೈ ಪ್ರಾಡಕ್ಟ್ಸ್ ಕೂಡ ಮಾಡ್ತಾ ಇದ್ವಿ. ನಮ್ದೇ ಆದಂತ ಒಂದು ಸೋಪ್ ಇದೆ, ಆ, ಕ್ಷೀರಸಾಗರ ಡಾಂಕಿ ಫಾರ್ಮ್ ಇಂದ ಒಂದು ಸೋಪು ಕೂಡ ನಾವು ಬಿಟ್ಟಿದ್ವಿ. ಹಂಗಾಗಿ ಆದಾಯಕ್ಕೆ ಮಾತ್ರ ಏನು ಕೊರತೆ ಇಲ್ಲ. ನನಗೆ ನೂರ ಇಪ್ಪತ್ತು ಕತ್ತೆಯಿಂದ ಒಳ್ಳೆ ಆದಾಯ ಸಿಗ್ತಾ ಇದೆ. ನಾನು ಅದಕ್ಕೆ ಇದನ್ನೇ ಮುಖ್ಯವಾಗಿ ನಾನು ವೃತ್ತಿಯನ್ನಾಗಿ ಆ, ಶು- ಸ್ವೀಕರಿಸಿದ್ದೀನಿ. ನನ್ನ ಮೂಲ ಉದ್ದೇಶ ಬಂದ್ಬಿಟ್ಟು ಈ ಹಾಲಿಂದ ಆದಾಯ ಬಿಟ್ಟು ಫ್ಯೂಚರ್ ಅಲ್ಲಿ ನನಗೆ ಕತ್ತೆ ಬ್ರೀಡಿಂಗ್ ಒಂದೇ ಮಾಡ್ಬೇಕು ಅಂತ. ಯಾಕಂತಂದ್ರೆ ಕತ್ತೆ ಸಂತತಿ ಒಂಬತ್ತು ಲಕ್ಷದಿಂದ ಐವತ್ ಸಾವಿರಕ್ಕೆ ಬಂದಿದೆ. ಈಗ ಈಗ ನೋಡ್ತಾ ಹೋದಾಗ ಕತ್ತೆ ಸಂತತಿ ನಶಿಸಿ ಹೋಗುತ್ತೆ. ಹಂಗಾಗಿ ಈಗಿನ ಕತ್ತೆ ರೇಟಲ್ಲಿ ಐವತ್ ಸಾವಿರದಿಂದ ಒಂದು ಲಕ್ಷ ತನಕ ಇದೆ. ಗಂಡ್ ಕತ್ತೆ ಬಂದ್ಬಿಟ್ಟು ಒಂದೂವರೆ ಲಕ್ಷ ತನಕನೂ ಹೇಳ್ತಾ ಹೋಗ್ತಾರೆ.